ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ದೋಸೆ ರೆಸಿಪಿಯನ್ನು ತೋರ್ಸಕತ್ತೀವಿ. ಜೋಳದ ಹಿಟ್ಟಿನಿಂದ ಮಾಡಿರುವಂತಹ ಈ ಒಂದು ನೀರು ದೋಸೆ ರೀ ಗರಿ ಗರಿಯಾಗಿ ಭಾಳ ಕ್ರಿಸ್ಪಿಯಾಗಿ ಮಸ್ತಾಗಿರ್ತೈತೆ ರೀ. ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಅಥವಾ ಯಾವಾಗ ಬೇಕಾದಾಗ ನೀವು ಈ ದೋಸೆ ಮಾಡಿದ್ರಿ ಅಂತ ಕೊರಿ ಭಾಳ ಇಷ್ಟಪಟ್ಟು ತಿಂತೀರಿ. ಹಾಗಾದ್ರೆ ಹೆಂಗೆ ಮಾಡೋದು ದೋಸೆ ಮತ್ತು ಅದ್ರ ಜೊತೆ ಒಂದು ಚಟ್ನಿ ಅಂತ ಹೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಹಂಗಾದ್ರೆ ದೋಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬರೀ. ಮೊದಲಿಗೆ ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದು ಬೌಲ್ದಾಗ ಅಥವಾ ಒಂದು ಪಾತ್ರೆದಾಗ ರೀ 1 ಕಪ್ ಜೋಳದ ಹಿಟ್ಟು, ಅದಕ್ಕೆ ನಾವಿಲ್ಲಿ 1/3 ಕಪ್ ರವಾನ ಹಾಕಕತ್ತೀವಿ. ಸಣ್ಣ ರವಾ ಅಥವಾ ಸೆಮೋಲಿನ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬರಾಕಂತ ಹಾಕ್ತೀವಿ. ಹಂಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿದ ನಂತರ ನಾವು ನೀರು ಸೇರಿಸ್ಬೇಕ್ರಿ. ನೀರು ಎಷ್ಟು ಅಂತ ಕೇಳಿದ್ರೆ ನಾವಿಲ್ಲಿ 3 ಕಪ್ ನೀರನ್ನು ಸೇರಿಸಿ ಅದನ್ನು ಗರ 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 ಅಂಥೇಳಿ ಒಂದು ಬೀಟ್ರ್ ತೊಗೊಂಡು ಅಥವಾ ಎದ್ರಲ್ಲೇರೆ ಚಲೋ ತಂಗಿ ಚಮಚ ಎಲ್ಲೇರೆ ಮಿಕ್ಸ್ ನೀವು ಬರೋಬ್ಬರಿಯಾಗಿ ಮಾಡಬೇಕು. ಈ ಕನ್ಸಿಸ್ಟೆನ್ಸಿ ಒಳಗೆ ನಮಗೆ ಬ್ಯಾಟರ್ನ ತಯಾರು ಮಾಡ್ಬೇಕು. ನೋಡ್ಬೋದು ಪೂರ್ತಿ ನೀರು ನೀರಾಗಿ ಕಾಣ್ತೈತಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕಿದ್ದೀವಿ. ಜೀರಿಗೆ ಒಂದು ಸ್ವಲ್ಪ ಹಾಕ್ರಿ, ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಡಿಮೆ. ಹಂಗೆ ಒಂದು ಹಸಿಮೆಣ್ಸಿಕಾಯಿ ಸಣ್ಣಂಗೆ ಹೆರ್ಚಿ ಹಾಕ್ರಿ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನೀವು ಹೆರ್ಚಿ ಚೆನ್ನಾಗಿ ಹಾಕ್ರಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣಂಗೆ ಕಟ್ ಮಾಡಿ ಹಾಕಿರಿ. ನಂತರ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ನಾವು ಸೇರಿಸೋಣ. ಕೆಂಪು ಖಾರದ ಪುಡಿಯನ್ನು ಸ್ವಲ್ಪ ಸೇರಿಸಿದ ನಂತರ ಅದನ್ನು ಚಂದಂಗಿ ಒಮ್ಮೆ ಏನು ಮಾಡೋರಿ ಮಿಕ್ಸ್ ಮಾಡೋಣ. ಈ ರೀತಿ ಈ ಕನ್ಸಿಸ್ಟೆನ್ಸಿ ಒಳಗೆ ಬ್ಯಾಟರ್ ರೆಡಿ ಆಗಬೇಕು, ಗೊತ್ತಾತ್ರಿ? ಈಗ ಹಿಂಗೆ ಇರಲ್ರಿದ ಒಂದು ಚಟ್ನಿ ಮಾಡ್ಕೊಂಡು ಬರೋಣ. ನೋಡಿ, ಚಟ್ನಿ ಮಾಡೋಕೆ ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ ಇಡ್ನು. ಆ ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಒಂದು ಈಟ ಅಂದ್ರೆ ಈಟ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನ ಹಾಕಿ ಹಂಗೆ ಸ್ವಲ್ಪ ಶೇಂಗಾ, ಭಾಳ ಬ್ಯಾಡ್ರಿ ಶೇಂಗಾ ಒಂದು ಟೀ ಸ್ಪೂನ್ ಒಂದು ಟೇಬಲ್ ಸ್ಪೂನ್ದಾಗ ಎಷ್ಟು ಬರ್ತಾವಲ್ಲ ಅಷ್ಟು ಹಾಕಿರಿ. ಹಾಕಿದ ನಂತರ ನೆಕ್ಸ್ಟ್ ಅದಕ್ಕೆ ಒಣವು ಕೆಂಪು ಮೆಣಸಿನಕಾಯಿ ನೋಡಿ, ಕೆಂಪು ಮೆಣಸಿನಕಾಯಿಯನ್ನು ಹಾಕಿ ನೀವು ಸ್ವಲ್ಪ ಆ ಕಡೆಯಿಂದ ಈ ಕಡೆ ಮಾಡಿದೆ. ಆಮೇಲೆ ಅದಕ್ಕೆ ಒಂದೀಟ ಜೀರಿಗೆ ಸೇರಿಸಿ ನಂತರ ಪುಟಾಣಿ ಅಥವಾ ಹುರ್ಗಡ್ಲೆಯನ್ನು ಹಾಕಿದ ನಂತರ ಕರೆಕ್ಟಾಗಿ ಒಂದು ಈಟ ತಿರುವಾಡಿ. ನಂತರ ಏನು ಮಾಡಿರಿ ಅಂತಂದ್ರೆ ಅದ್ರಾಗ ಒಂದು ಅರ್ಧ ಉಳ್ಳಾಗಡ್ಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಇದ್ರೂ ನಡೀತೈತಿ, ಅಷ್ಟು ಈರುಳ್ಳಿಯನ್ನು ಸೇರಿಸಿ ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಎರಡನ್ನೂ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ. ಹಂಗೆ ಒಂದು ಟೊಮೆಟೊವನ್ನು ನೀವಿಲ್ಲಿ ದಮ್ ದಮ್ಮಂಗಿನ ಕಟ್ ಮಾಡಿ ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡಿ, ಗೊತ್ತಾತ್ರಲ್ಲ? ಸ್ವಲ್ಪ ಟೈಮ್ ತೊಗೊಂಡು ಫ್ರೈ ಆಗತ್ತಿರ್ತೈತಿ. ಆವಾಗ ನೆಕ್ಸ್ಟ್ ಅದಕ್ಕೆ ಒಂದಿಟ್ಟು ಉಪ್ಪನ್ನು ನೀವು ಸೇರಿಸ್ಬೇಕು. ಉಪ್ಪನ್ನು ಸೇರಿಸಿದ ನಂತರ ಚಂದಂಗಿ ಮಿಕ್ಸ್ ಮಾಡಬೇಕು. ತೀತಿರ್ಲ? ಇಷ್ಟು ಮಾಡಿದಾದ್ಮೇಲೆ ಕರೆಕ್ಟಾಗಿ ಒಂದೀಟು ಅದನ್ನು ಎಲ್ಲ ಬಿಟ್ಬಿಡ್ರಿ. ಒಂದೀಟು ತಣ್ಣಗಾದ್ಮೇಲೆ ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ರುಬ್ಕೊಂಡ ಬರ್ರಿ. ನೋಡಿ, ಚಲೋ ತಂಗಿ ಎಲ್ಲನೂ ಆಗೈತಿ. ಇದೊಂದು ಸಿಂಪಲ್ ರೀತಿಯ ಭಾಳ ಮಸ್ತಾಗಿ ಜಲ್ದಿ ಮಾಡ್ಕೊಳ್ಳೋಂಥ ಚಟ್ನಿ, ಕೊಬ್ಬರಿ ಇಲ್ಲ ಅರ್ಧ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡು ನೀರೊಂದು ಇಟ್ಟು ಸೇರಿಸ್ರಿ, ರುಬ್ಕೊಂಡು ಬರ್ರಿ. ಈ ರೀತಿ ಗಟ್ಟಿಯಾಗಿನ ಚಲೋ ತಂಗಿ ಭಾಳ ಮಸ್ತಾಗಿ ಸಿಂಪಲ್ಲಾಗಿ ಚಟ್ನಿ ರೆಡಿ ಆಗ್ತೈತ್ರಿ. ತೀತ್ರಲ್ಲ, ಇಷ್ಟು ಮಾಡಿದ್ರೆ ಚಟ್ನಿ ಮುಗೀತು. ಅದಕ್ಕೆ ನೀವು ಒಗ್ಗರಣೆ ಕೊಡೋರಿದ್ರಿ ಅಂತಂದ್ರೆ ಅದ ಪಾಣ್ಯಾಗ ಸ್ವಲ್ಪ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ ಹಂಗೆ ನಾವೇನು ಹಾಕತ್ತಿದ್ದೀವಿ ರೀ ಅಂತಂದ್ರೆ ಉದ್ದಿನ ಬೇಳೆ ಮತ್ತು ಕರಿಬೇವು ಇಷ್ಟ ಹಾಕಿ ಒಗ್ಗರಣೆ ಸಿಂಪಲ್ಲಾಗಿ ಕೊಡತ್ತಿದ್ದೇವೆ. ಇಷ್ಟ ನೀವು ಮಾಡ್ಕೋಬೋದು, ಗೊತ್ತಾತ್ರಲ್ಲ. ಇನ್ನು ಈ ಚಟ್ನಿ ಆದ ನಂತರ ವಾಪಸ್ ನಾವು ದೋಸೆಗೆ ಹೋಗೋಣ. ದೋಸೆ ಮಾಡೋಕೆ ಹಿಂಗೆ ಒಂದು ದೊಡ್ಡದ ತವೆಯನ್ನು ಮೊದಲು ಕಾಯಕ ಇಟ್ಟಿರ್ತೀವಿ. ಕಾದಾದ್ಮೇಲೆ ಅದ್ರ ಮ್ಯಾಲೆ ಹೋಗಿ ಡೈರೆಕ್ಟ್ ಹಿಂಗೆ ಬ್ಯಾಟ್ರ್ ಹಾಕ್ರಿ. ಚಲೋ ತಂಗಿ ದೊಡ್ಡದಾಗಿ ದೋಸೆ ಪಟ್ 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 ಅಂತ ಹೇಳಿ ಮಾಡ್ಕೊಬೋದು. ಪೂರ್ತಿ ದಂಡಿಗಿನೂ ಬಿಡ್ಲಾರ್ದಂಗನ ನೋಡಿರಿ, ಪೂರ್ತಿ ದೊಡ್ಡದ ದೋಸೆ ಆಗ್ತೈತ್ರೆ. ಅದಕ್ಕೆ ನಾವು ಆ ಬ್ಯಾಟರ್ನೆಲ್ಲ ಹಾಕಿದಾದ್ಮೇಲೆ ಎಣ್ಣೆಯನ್ನು ಅದ್ರ ಮೇಲೆ ಸ್ವಲ್ಪ ಹಾಕೋಣ. ಆ ಕಡೆ ನೋಡ್ಬೋದು ಇನ್ನೊಂದು ತವೆದಾಗ ನೀವು ಜಲ್ದಿ ಜಲ್ದಿ ಮಾಡೋರಿದ್ರಿ ಅಂತಂದ್ರೆ ನೀವು ಎರಡು ಕಡೆ ಒಮ್ಮೆನೂ ಮಾಡ್ಕೋಬೋದು. ನೀವು ಹೆಂಗೆ ಬೇಕೋ ಹೆಂಗೆ ಇಷ್ಟ ಆಗ್ತೈತೋ ಅಥವಾ ನಿಮಗೆ ಹೆಂಗೆ ನೀಡೈತೋ ಹಂಗೆ ನೀವು ದೋಸೆಗಳನ್ನ ಮಾಡ್ಕೋಬೋದು. ಸಣ್ಣ ಸಣ್ಣ ಬೇಕಂದ್ರೆ ರೌಂಡ್ ತವೆ ಒಳಗೆ ಮಾಡ್ಕೋಬೋದು, ಇಲ್ಲಿ ದೊಡ್ಡದು ಬೇಕಂದ್ರೆ ಹಿಂಗೆ ಮಾಡ್ಕೋಬೋದು. ನೀವು ಸಣ್ಣದ ಮೊದಲು ತೆಗಿತ್ನಂತಂದ್ರೆ ನೋಡ್ಬೋದು ರೀ, ಚಲೋ ತಂಗಿ ಅದೆಲ್ಲ ಬೆಂದು ಬಂದಿರ್ತೈತಿ, ಆರಾಮ್ ಸರಿಯಾಗಿ ಬರ್ತೈತಿ, ಚಂದಂಗೇನು ಕಾಣ್ತಿರ್ತೈತಿ. ಈ ರೀತಿಯಾಗಿ ಕ್ರಿಸ್ಪಿಯಾಗಿರುವಂತಹ ಜೋಳದ ಹಿಟ್ಟಿನ ದೋಸೆಯನ್ನು ನೀವು ಮಾಡ್ಕೋಬೋದು ರೀ. ಹಂಗೆ ನಿಮ್ಗೆ ಇನ್ನೊಂದು ಕ್ವಶನ್ ಬಂದಿರ್ಬೋದು, ಜೋಳದ ಹಿಟ್ಟಿಲ್ರಿ ಅಂತೇಕ ನಾವೇನು ಮಾಡೋದು ಅಂತ ಕೇಳಿದ್ರಿ ಅಂತಂದ್ರೆ ಅಕ್ಕಿ ಹಿಟ್ಟಿರ್ತೈತಿರಲ್ಲ, ಅಕ್ಕಿ ಹಿಟ್ಟಿಂದನೂ ಸಹ ನೀವು ಆರಾಮ್ ಸರಿಯಾಗಿ ಮಾಡ್ಬೋದು. ನೋಡ್ಬೋದು ಈ ಕಡೆ ಮೊದಲನೇ ದೋಸೆ ದೊಡ್ಡದು ಮಾಡಿದ್ದೀವಲ್ಲ ಅದನ್ನು ತೆಗಿಯತ್ತಿದ್ದೆವು. ಚಟ್ನಿ ಜೊತೆ ಏಕದಮ್ ನೋಡೋಕೆ ಚಂದ ಕಾಣ್ತೈತಿ ಮತ್ತು ತಿನ್ನಕ್ಕೂ ಅಷ್ಟ ಭಾರಿ ಇರ್ತೈತಿ. ಇನ್ನು ಇನ್ನೊಂದು ದೋಸೆಯನ್ನು ನಾವು ಹಾಕೊಂಡು ಬ್ಯಾಟ್ರ್ ನೀವು ಎಲ್ಲಿ ತೀಡೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ, ನೀರು ಇರ್ತೈತ್ರಲ್ಲ, ಡೈರೆಕ್ಟ್ ತಂದು ವಾಟೆಲೆ ಚಮಚೆಲೆ ಅಥವಾ ಯಾವ್ದು ಬೇಕಾದ್ರಲ್ಲೇ ತೊಗೊಂಡು ಹಿಂಗೆ ಹಾಕಿದ್ರಿ ಅಂತಂದ್ರೆ ಭಾಳ ಭಾರಿಯಾಗಿ ಬರ್ತೈತಿ. ಸ್ವಲ್ಪ ಟೈಮ್ ಆದ್ಮೇಲೆ ಅದಕ್ಕೆ ಒಂದು ಇಟ್ಟು ಎಣ್ಣೆ ಹಚ್ಚಿ ಎಲ್ಲ ಕಡೆ ಸವರ್ದಂಗೆ ಮಾಡೋದು, ಅದನ್ನು ಬೇಯಾಕ ಬಿಡೋದು. ಬೇಯಿಸುವಾಗ ನೀವು ಸ್ವಲ್ಪ ಏನು ಮಾಡ್ಬೇಕ್ರಿ ಅಂತಂದ್ರೆ ಈ ತವಾನ ಎತ್ತೆತ್ತಿ ಎತ್ತೆತ್ತಿ ಯಾಕಡೆ ಬೆಂದೆಲ್ಲ ನೋಡಿ ಆ ಕಡೆ ಇಟ್ಟು ಚಲೋ ತಂಗಿ ಬೇಯಿಸಿದ್ರಿ ಅಂತಂದ್ರೆ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಭಾಳ ಚಂದಂಗಿ ದೋಸೆ ರೆಡಿ ಆಗ್ತೈತ್ರಿ. ಹಾಗಾದ್ರೆ ಈ ದೋಸೆ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಭಾವಿಸ್ತೀವಿ. ಇಷ್ಟ ಆಗಬೇಕ್ರಿ, ಯಾಕಂತಂದ್ರೆ ಸಿಂಪಲ್ ಐತಿ. ನಾವು ನಿಮ್ಗೆ ಈಗಾಗಲೇ ಭಾಳ ರೀತಿಯ ಜೋಳದ ದೋಸೆಗಳನ್ನ ತೋರಿಸಿದೆವು. ಸಾಫ್ಟಾಗಿ ಹಂಗೆ ಈ ಕ್ರಿಸ್ಪಿಯಾಗಿ ನೀರು ದೋಸೆ ಎಲ್ಲ ರೀತಿಯ ಜೋಳದ ದೋಸೆ, ಜೋಳದ ಪಡ್ಡು ಎಲ್ಲನೂ ತೋರಿಸಿದ್ದೀವಿ. ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಅದಾವ್ರಿ. ಬ್ರೇಕ್ಫಾಸ್ಟ್ ರೆಸಿಪಿಗಾಗಿ ಬಹಳಷ್ಟು ದೋಸಾ ರೆಸಿಪಿಗಳು, ಇಡ್ಲಿ ರೆಸಿಪಿ, ಬೇರೆ ಬೇರೆ ರೆಸಿಪಿಗಳದಾವು. ಅವ್ಯಾವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನೋಡಿ ಟ್ರೈ ಮಾಡಿರಿ. ಹಂಗೆ ನೆನಪಿರ್ಲಿರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.